ನಮಸ್ಕಾರ. ಇವತ್ತು ನಾವು ಪರಿಚಯವಾಗೋಣ ಒಂದು ವಿಶಿಷ್ಟ ದೇವದೂತನಿಗೆ. ಯೋಧನಾಗಿ ಬಂದ ಶಿವನ ರೂಪ, ಭಕ್ತನ ಮನದ ಮರ್ಮ ಅರಿತ ದೈವ, ಭೂಮಿಯಲ್ಲಿ ಮನುಷ್ಯನ ರೂಪದಲ್ಲಿ ನಡೆದು ಬಂದ ಪ್ರಬಲ ಶಕ್ತಿ. ಈಗಲೇ ಕೇಳಿ ಮೈಲಾರಲಿಂಗೇಶ್ವರನ ಕಥೆಯ ಹಿಂದೆ ಇರುವ ನಿಗೂಢ ರಹಸ್ಯ. ಯುಗದೊಮ್ಮೆ ಭೂಮಿಯಲ್ಲಿ ಅಧರ್ಮ, ದುರಾಚಾರ, ರಾಕ್ಷಸತ್ವ ಎಲ್ಲೆಡೆ ಆವರಿಸಿಕೊಂಡಿತ್ತು. ಪರಶಿವನು ತಪಸ್ಸಿನಲ್ಲಿ ಲೀನನಾಗಿದ್ದ. ಆಗ ಭಕ್ತರ ಪ್ರಾರ್ಥನೆ ಶಬ್ದ ಆಕಾಶದಲ್ಲಿ ಕಾದಿತ್ತು. ಶಿವನು ತನ್ನ ಕಣ್ಣಿನಿಂದ ಕೋಪದ ಅಗ್ನಿಶಕ್ತಿ ಹೊರಡಿಸುತ್ತಾನೆ. ಅದೇ ಶಕ್ತಿ ಭೂಮಿಗೆ ಬಂದು ಪರಿವರ್ತನೆ ಆಗುತ್ತದೆ. ಅದೇ ಮೈಲಾರಲಿಂಗೇಶ್ವರನಾಗಿ. ಅವನ ಸಿಂಹದಂತೆ ನಡೆದನು, ಸೂರ್ಯನಂತೆ ನಿಂತವನು, ಶಕ್ತಿಯ ಸ್ವರೂಪನು ಮೈಲಾರಲಿಂಗೇಶ್ವರನು. ಈ ಭೂಮಿಯಲ್ಲಿ ದುಷ್ಟ ಮಲ್ಲದೇವನು ಆಳುತ್ತಿದ್ದ. ಅವನ ಕ್ರೂರತೆ, ಅಹಂಕಾರ ಭಯಾನಕವಾಗಿತ್ತು. ಯಾರು ಅವನ ಮುಂದೆ ನಿಂತರೂ ಅವನು ಅವರನ್ನು ಕೊಲ್ಲುತ್ತಿದ್ದ. ಆಗ ಮೈಲಾರಲಿಂಗೇಶ್ವರನು ಬಂದು ಮಲ್ಲದೇವನಿಗೆ ಧರ್ಮಪಾಠ ಕಲಿಸುತ್ತಾನೆ. ಆದ್ವಂತ ಯುದ್ಧ, ಘಮಘಮನಾದ ಗರ್ಜನೆ ಆದರೆ ಕೊನೆಗೆ ಮಲ್ಲ ಸೋಲುತ್ತಾನೆ. ಅವನ ಅಹಂಕಾರ ಕುಸಿದಾಗ ಅವನು ಭಕ್ತನಾಗಿ ಪರಿವರ್ತನೆ ಆಗುತ್ತಾನೆ. ಮಲ್ಲಿಕಾರ್ಜುನ ಎಂದು ಶಿವನು ಅವನನ್ನು ಆಶೀರ್ವದಿಸುತ್ತಾನೆ. ಗಂಗಾಧರಯ್ಯನು ಭಕ್ತಿಯಲ್ಲಿ ಶ್ರೇಷ್ಠನು. ಒಂದು ಕನಸಿನಲ್ಲಿ ಆತನು ದೇವಲೋಕದ ದೃಶ್ಯವನ್ನು ನೋಡುತ್ತಾನೆ. ಅಲ್ಲಿ ಶಿವನ ಮಾಂಸಭೋಜನವನ್ನು ನೋಡಿ ಅವನು ಗಾಬರಿಯಾಗಿ ತಾನು ನೋಡಿದ ದೃಶ್ಯವನ್ನು ಕೇಳಿ ತಳಮಳವಾದನು. ಆಗ ಮೈಲಾರ ದೇವರು ಅವನ ಕನಸಿಗೆ ಬಂದು ಹೇಳುತ್ತಾರೆ, ನಾನು ಭಕ್ತ ಭಾವನೆಗೆ ತಕ್ಕಂತೆ ಕಾಣುತ್ತೇನೆ. ನಾನು ಅಷ್ಟೊಂದು ಭಯಾನಕ ಅಲ್ಲ. ನಾನು ನಿನ್ನೊಳಗಿನ ಶಕ್ತಿಯ ರೂಪ. ಈ ಅನುಭವದಿಂದ ಗಂಗಾಧರಯ್ಯ ಶಿವನ ದಾಸನಾಗಿ ಸೇವೆಯಲ್ಲಿ ತೊಡಗುತ್ತಾನೆ. ಮೈಲಾರ ದೇವರು ಕೆಲವು ಯೋಧ ಅಲ್ಲ, ಅವನ ತತ್ವ ಶಕ್ತಿಯ ಶಿಸ್ತಿನಿಂದ ರೂಪುಗೊಂಡನು. ಅವನ ಆಯುಧಗಳನ್ನು ನೋಡೋಣ ಬನ್ನಿ. ಕತ್ತಿ ಅಧರ್ಮವನ್ನು ಕತ್ತರಿಸುವ ಜ್ಞಾನ, ಬಲೆ ಅಹಂಕಾರವನ್ನು ಸೆರೆಹಿಡಿಯುವ ತಪಸ್ಸು, ತುರಂಗ ವೇಗ ಶಕ್ತಿಯ ಸಂಕೇತ. ಈ ಎಲ್ಲ ಆಯುಧಗಳು ನಿಜವಾಗಿಯೂ ನಮ್ಮೊಳಗಿನ ಶಕ್ತಿ, ಭಕ್ತಿ, ಶಿಸ್ತಿನಲ್ಲಿ ರೂಪುಗೊಂಡವು. ಪ್ರತಿ ವರ್ಷ ಲಕ್ಷಾಂತರ ಜನರು ಮೈಲಾರ ಕ್ಷೇತ್ರಕ್ಕೆ ಹೋಗುತ್ತಾರೆ. ಪಾದಯಾತ್ರೆ, ಕತ್ತೆ ಹಿಡಿದ ದಾಸರು, ತುರಂಗದ ಸವಾರರು, ಮೈಲಾರಲಿಂಗ ಮೈಲಾರಲಿಂಗ ಎನ್ನುವ ಘೋಷಣೆ. ಈ ಜಾತ್ರೆಯಲ್ಲಿ ಗಂಡಸರ ಶಕ್ತಿಯ ಅಲಂಕಾರ ತೊಡಗುತ್ತಾರೆ. ಇದು ಲಿಂಗಭಕ್ತಿಯ ಶ್ರೇಷ್ಠ ಪ್ರತೀಕ. ಇಲ್ಲಿ ಭಕ್ತಿಯೇ ಶಕ್ತಿ ಆಗುತ್ತದೆ ಮತ್ತು ಶಕ್ತಿಯೇ ಭಕ್ತಿಯಾಗಿ ಮಾರ್ಪಡುತ್ತದೆ. ಮೈಲಾರಲಿಂಗೇಶ್ವರನು ದೇವರಾಗಿದ್ದರೂ ಅವನು ಮನುಷ್ಯನಂತೆ ನಡೆದು ಬಂದನು. ಅವನ ಬುದ್ಧಿಯ ಹಾದಿ, ಶಕ್ತಿಯ ಭಾವನೆ, ಭಕ್ತಿಯ ತಳಮಳ. ಅವನನ್ನು ಹುಡುಕೋಕೆ ದೇವಸ್ಥಾನವೇ ಬೇಕಿಲ್ಲ. ಅವನ ಕಾಣೋಕೆ ಭಯವಿಲ್ಲ. ಅವನನ್ನು ಅನುಭವಿಸೋಕೆ ಭಕ್ತಿಯ ಹೃದಯ ಬೇಕು ಅಷ್ಟೇ. ಇದು ಇತಿಹಾಸ, ಜ್ಞಾನದ ಕತೆ, ಶಕ್ತಿಯ ಅನುಭವ, ಭಕ್ತಿಯ ಪಾಠ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.